ಸುಕ್ಷೇತ್ರ ಕಡತನಾಳ ಗ್ರಾಮದಲ್ಲಿ ನಿರ್ಮಾಣವಾದಂತಹ ಶ್ರೀಯುತ ಬೀರಲಿಂಗೇಶ್ವರ ದೇವಸ್ಥಾನ ಲೋಕಾರ್ಪಣಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲಿದ್ದಾರೆ.
ಆರತಿ ಕೊಡಪ್ಪ. ಸರಿ.
ಸರಿ.
ಬಾ, ಒಳಗ್ ಬರ್ರಿ, ಒಳಗ್ ಬರ್ರಿ.
ಒಳ ದಾಟ್ರಿ, ಒಳಗೆ ಹೋರಿ.
ಇದೀಗ ಶ್ರೀ
ಒಳ ದಾಟಿ ಹೋರಿ.
ಒಬ್ಬರು ದಾಟ್ರಿ ಸಾಕ್ರಿ.
ಎಲ್ಲ ಕೊಟ್ಟದಾನ. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುಣ್ಣಿಗಳಿಗೆ ನೀನೆಂಬೆ ಎಳ ರಾಮನಾಥ. ಎಳೆ, ಭೂಮಿ, ಮಳೆ, ಬೆಳೆ ಯಾರು ಕೊಟ್ಟಾರ? ಭೂಮಿಯ ನಿಮ್ಮವ್ವ ಅಪ್ಪ ಕೊಟ್ಟಾನ ಮಾಡ್ರನ? ನಿಮಿತ್ತ ಅವರು. ಕೊಟ್ಟವ ಯಾರು ಅಂದ್ರ ದೇವರು.
ಶಿವಾಯ ನಮ ಓಂ, ಶಿವಾಯ ನಮ ಓಂ. ಶಿವಾಯ ನಮ ಓಂ, ಶಿವಾಯ ನಮ ಓಂ. ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. ಸಾಂಬ ಜಯ ನಮಃ ಪಾ.
ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಸುಕ್ಷೇತ್ರ ಕಡತನಾಳ ಗ್ರಾಮದಲ್ಲಿ ನಡೆದ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ಲೋಕಾರ್ಪಣೆ ಹಾಗೂ ನೂತನ ಶಿಲಾಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವದ ಕಾರ್ಯಕ್ರಮ ನಡೆಯಿತು.
ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ. ಸಾರ ಸಜ್ಜನರ ಸಂಗವ ಮಾಡುವುದು, ದೂರ ದುರ್ಜನರ ಸಂಗ ಬೇಡವಯ್ಯ. ಆವ ಹಾವಾದರೇನು ವಿಷಕ್ಕಿಂದೆ ಅಂಥವರ ಸಂಗ ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಗ ಸಿಂಹಿ ಕಾಳಕೂಟ ವಿಷ, ಕೂಡಲ ಸಂಗಮ.
ಒಂದು ಹೂವಿನ ಹಾರ ತಗೋ, ಮಾಲಿ ಮಾಲಿ ತಗೋ. ಈ ಕಡೆ ಅದಾವ ನೋಡಿ. ಸರ್, ಇಲ್ಲಿ ಮಾಲಿ.
ನೆರೆಯಿತು ನೋಡಯ್ಯ, ಅರಸ ಪರಿವಾರ ಕೈವಾರ ನೋಡಯ್ಯ. ಪರಮ ನಿರಂಜನನ ಮರೆತ ಕಾಲಕ್ಕೆ ತುಂಬಿದ ಹರವಿಗೆ ಕಲ್ಲು ಕೊಂಬಂತೆ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಆದಿಜಗದ್ಗುರು ದುರ್ದುಂಡೇಶ್ವರನನ್ನ ಮನದಾಳದಲ್ಲಿ ಸ್ಮರಣೆ ಮಾಡ್ತಾ, ಈ ಯಾವ ಒಂದು ಕಡತನಾಳ ಗ್ರಾಮದಲ್ಲಿ ಬೀರೇಶ್ವರ ಗುಡಿಯ ಲೋಕಾರ್ಪಣೆ ಹಾಗೂ ನೂತನ ಶಿಲಾಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂಥ ಆತ್ಮೀಯರಾದ ಪೂಜ್ಯ ಡಾಕ್ಟರ್ ಬಸವರಾಜ ಸ್ವಾಮಿಗಳು, ರೇವಣಸಿದ್ದೇಶ್ವರ ಮಹಾಮಠ ಮನಸೂರವರ ಪೂಜ್ಯರಿಗೆ ಅನಂತ ಶರಣಾರ್ಥಿಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿರುವಂಥ ಸೊಗಲಸಿ ಕ್ಷೇತ್ರದ ಶಿವಯ್ಯ ಸ್ವಾಮಿಗಳವರೇ ಹಾಗೂ ಈ ಊರಿನ ಹಿರೇಮಠದ ಸ್ವಾಮಿಗಳೇ, ಹಾಗೆ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂಥ ಚನ್ನಬಸಪ್ಪ ಮೊಕಾಶಿಯವರು, ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರು ಹಾಗೂ ಗ್ರಾಮದ ಈ ಬೀರೇಶ್ವರ ನೂತನ ಈ ಕಟ್ಟಡಕ್ಕೆ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಸಮಸ್ತ ಶರಣ ಬಂಧುಗಳೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ.
ಕೋಟಿ ರೂಪಾಯಿದಾಗ ಅದನ್ನು ಈಗಾಗಲೇ ಬೋರ್ಡ್ ಅಪ್ರೂವಲ್ ಕೊಟ್ಟೈತಿ, ಪ್ರೊಸೀಡಿಂಗ್ಸ್ ಆಗೈತಿ. ಕೆಲವೇ ಕೆಲವು ದಿವಸದಾಗ ಟೆಂಡರ್ ಕರೆದ ಅದೊಂದು ಕೆರೆ ಹೊಳಿಯಿಂದ ಮತ್ತು ಅದಕ್ಕೂ ಕೂಡ ತುಂಬಿಸುವಂಥದ್ದು ಒಂದು ಕಾರ್ಯಕ್ರಮ ಮಾನ್ಯ ಸಿದ್ದರಾಮಯ್ಯ ಅವರು ಹಾಕಿ ಕೊಟ್ಟಿದ್ದಾರೆ. ಅದು ಬಹುತೇಕ ಅದನ್ನ ಕೇಳಿದ್ನಿ, ಹಿಂಗೆ ಹಿಂಗೆ ಆಗೈತೆ ಅಂತಂದಾಗ ಒಂದು ಎರಡು ಮೂರು ಸಲ ರಿಕ್ವೆಸ್ಟ್ ಮಾಡಿದಾಗ ಮಾಡಿ ಕೊಟ್ಟಿದ್ದಾರೆ. ಅದನ್ನು ಶೀಘ್ರವಾಗಿ ಟೆಂಡರ್ ಮಾಡಿಸಿ ಆಮೇಲೆ ಒಂದು ದಿವ್ಸ ಕರ್ಕೊಂಬಂದು ಭೂಮಿ ಪೂಜೆ ಮಾಡಿಸೋಣ ಅವ್ರ ಕಡೆಯಿಂದ. ಅದಕ್ಕೆ ನೇರವಾಗಿ ಏನಾಕ ಸಣ್ಣ ಪುಟ್ಟ ಕೇಳ್ತಾರೆ, CC ರೋಡ್ಗಳು, ರೋಡ್ ಅವೆಲ್ಲ ಬೇಕಾ. ಮತ್ತು ಅವ್ನು 100ಕ್ಕೆ 100% ಯಾವ ಮಗ್ಗು ಮಾಡೋಕ್ಕಾಗೋದಿಲ್ಲ. ನನಗೆ ಯಾಕೆ ದೇವ್ರಿಗೇನೂ ಆಗೋಲ್ಲ.
ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಗುರುಬಸವಲಿಂಗ ಮಹಾಸ್ವಾಮಿಗಳು, ಪುಣ್ಯಾರಣ್ಯ ಸಿದ್ಧ ಸಂಸ್ಥಾನ ಮಠ ಅರಭಾವಿ ಮತ್ತು ಪರಮಪೂಜ್ಯ ಶ್ರೀ ಡಾಕ್ಟರ್ ಬಸವರಾಜ್ ದೇವರು ಮಹಾಸ್ವಾಮಿಗಳು, ಶ್ರೀಮಂದ ಜಗದ್ಗುರು ರೇವಣಸಿದ್ದೇಶ್ವರ ಮಹಾಮಠ ಮನ್ಸೂರ್, ಶ್ರೀ ಮಹಾಂತಯ್ಯ ಹಿರೇಮಠ ಸ್ವಾಮಿಗಳು, ಕಡತನಾಳ ಪರಮಪೂಜ್ಯ ಶ್ರೀ ಶಿವಸ್ವಾಮೀಜಿಗಳು, ಸುಕ್ಷೇತ್ರ ಸೋಗಲ್ಲ ಮತ್ತು ವೇದಮೂರ್ತಿ ಉಳ್ಳವಯ್ಯ ಹಿರೇಮಠ ಸ್ವಾಮಿಗಳು ಅವರಾದಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಸನ್ಮಾನ್ಯ ಶ್ರೀ ಬಾಬಾ ಸಾಹೇಬ್ ಡಿ ಪಾಟೀಲ್, ಜನಪ್ರಿಯ ಶಾಸಕರು ಚೆನ್ನಮ್ಮನ ಕಿತ್ತೂರು ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಚೆನ್ನಬಸಪ್ಪ ಮೋಕಾಶಿ, ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರು ಶ್ರೀ ರುದ್ರಪ್ಪ ಅಂಗಡಿ, ರಾಣಿ ಸುಗರ್ ಫ್ಯಾಕ್ಟರಿ ಮಾಜಿ ನಿರ್ದೇಶಕರು ಶ್ರೀ ಶಂಕರ ಹೋಳಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಶ್ರೀ ಅಶ್ಫಾಕ್ ಹವಾಲ್ದಾರ್, ಸಮಾಜ ಸೇವಕರು ಶ್ರೀಮತಿ ಮೀರಾಬಾಯಿ ಜನ್ನು ಸಾಕಿನ್ ಗೋಕಾಕ್, ಶ್ರೀ ಪ್ರಕಾಶ್ ಆರ್ ಸೋಮನಹಟ್ಟಿ ಗುತ್ತಿಗೆದಾರರು ಹಾಗೂ ಕಡತನಾಳ ಗ್ರಾಮದ ಸಮಸ್ತ ಗುರು ಹಿರಿಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ರುದ್ರಪ್ಪ ಹುಬ್ಳಿ.
ನೂತನ ಶಿಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾ ಮಹೋತ್ಸವದ ಸಾನ್ನಿಧ್ಯವನ್ನು ವಹಿಸಿದ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಹಿರಿಯರಾದಂಥ ಮುಖೇಶ್ ಅಣ್ಣವರೇ, ಹೊಳಿ ಅಣ್ಣವರೇ, ಅದರ ಜೊತೆಗೆ ಇದ್ದಂಥ ಎಲ್ಲ ಹಿರಿಯರೇ, ಇಲ್ಲಿ ನೆರೆದಂಥ ಯಾವತ್ತು ತಾಯಂದಿರೇ, ಯುವ ಮಿತ್ರರೇ ಹಾಗೂ ನನ್ನ ಸಹೋದರರೇ, ಬಹುತೇಕ ಭಾಳ ದಿವಸದಿಂದ ಈ ದೇವಸ್ಥಾನ ಒಂದು ಹಂತಕ್ಕೆ ಬಂದು ನಿಂತಿತ್ತು. ನಾವೊಂದು ಎರಡು ಮೂರು ಸಲನೂ ಬಂದಾಗ ಬೇರೆ ಬೇರೆ ಕಾರಣ, ಒಂದು ಮದುವೆಗೋ ಯಾವಾಗೋ ಬಂದಿದ್ನಿ ಫಸ್ಟ್ ಟೈಮ್. ಇದ್ದಿದ್ರಾಗ ಇದಿನ್ನೂ ಫಿನಿಶಿಂಗ್ ಆಗಿರ್ಕಿಲ್ಲ. ಇದ್ರಾಗ ಮಾಡತ್ತಿದ್ವಿ. ಇದು ಈ ಗುಡಿ ಒಂದು ಜೀರ್ಣೋದ್ಧಾರ ಮಾಡಿ ಆ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಾಗಿತ್ತು, ಭಾಳ ದಿವಸದಿಂದ ಕನಸೈತೆ ಅನ್ನುವಂಥದ್ದು ಅಭಿಪ್ರಾಯ ವ್ಯಕ್ತ ಭಾಳಷ್ಟು ಹುಡುಗರು ಹೇಳಿದ್ರು, ಹಿರಿಯರ್ಕಿಂತ ಹೆಚ್ಚು ಇದ್ದಂಥ ಪಾಪ ಇಲ್ಲಿ ಭಾಳ ಸಣ್ಣ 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 ಹುಡುಗರು ಬಂದು ಹೇಳತ್ತಿದ್ದು. ಆ ನಿಟ್ಟಿನ್ಯಾಗ ಆತಪ್ಪ, ಮುಂದಿನ ಜಾತ್ರೆ ಒಳಗೆ ಅದಕ್ಕೊಂದು ಏನಾರ ಕಾಯಕಲ್ಪ ಕೊಡುನು, ನನ್ನ ಕಡೆಯಿಂದ ಏನು ಸಾಧ್ಯ ಐತಿ ಅದನ್ನು ನಿಮ್ಮ ದೇವಸ್ಥಾನಕ್ಕೆ ಹಾಕಿ ಮಾಡಿಸುವಂಥ ಕೆಲಸ ಮಾಡ್ತೇನೆ ಅಂತ ಹೇಳಿದ್ನಿ. ಆ ಪ್ರಕಾರ ಈಗ ಒಂದು 2-3 ತಿಂಗಳ ಹಿಂದೆ ನಮ್ಮ ಈರಣ್ಣ ಆತು ಇವರಾತು ಬೆನ್ನ ಹತ್ತಿಬಿಟ್ರು. ಈಗ ಇಲ್ಲ ತಡೀರಪ್ಪ, ಮುಂದಿನ ವರ್ಷ ಏನಾರು ಮಾಡಿ ಕೊಡ್ತೇನೆ, ಇಲ್ಲ ಜಾತ್ರೆ ಬಂದೈತ್ರಿ, ಅದ್ರ ಒಳಗೆ ಮುಗಿಯಬೇಕು ಅಂತ. ಹ್ಞೂ ಆತು ಬಿಡಪ್ಪ, ಹಂಗಾರೆ ಚಾಲು ಮಾಡಿಸ್ಬಿಡೋಣ, ಮುಂದೆ ಏನಾರು ಮಾಡೋಣ ಅಂತ ಮಾಡಿಸಿದ್ವು. ಅದ್ರ ಜೊತೆಗೆ ಒಂದು ಸುಂದರವಾದಂಥ ದೇವಸ್ಥಾನ ನಿರ್ಮಾಣ ಆಗೈತಿ.
ಶರಣರ ಕ್ರಾಂತಿಯನ್ನೇ ಮುಖ್ಯ ಗುರಿಯಾಗಿರಿಸಿಕೊಂಡು ಈ ಭಾಗದ ಶರಣ ಪರಂಪರೆಯ ಪರಮ ಪೂಜ್ಯರು ಪುಣ್ಯಾರಣ್ಯ ಸಿದ್ಧ ಸಂಸ್ಥಾನ ಪೀಠದ ಜಗದ್ಗುರುಗಳಾದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಬಸವಲಿಂಗ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯಕ್ಕೆ ನನ್ನ ಭಕ್ತಿಪೂರ್ವಕವಾದಂಥ ಶರಣುಗಳನ್ನು ಸಲ್ಲಿಸಿ, ಹಾಗೇನೆ ನಮ್ಮ ಮಾಂತಯ್ಯನವರಿದ್ದಾರೆ.
ಅಂತೇಳ್ರಿ. ಒಂದು ಸ್ವಲ್ಪ ಹಿಂದೆ ಬರ್ರಿ ಅಣ್ಣ.